ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವು ಇವತ್ತು ಬಂದಿದ್ವಿ ಗೋಕಾಕ್ ಫಾಲ್ಸ್ಗೆ. ಈ ವೆದರ್ ಒಳಗ್ರಿ ಗೊಂಜಾಳ ತನಿ ತಿನ್ಕೋತ ಫಾಲ್ಸ್ ನೋಡೋ ಮಜಾನೇ ಬೇರೆ ರೀ. ಈ ಫಾಲ್ಸ್ ರೀ 170 ಅಡಿ ಉದ್ದ ಐತಿ ಮತ್ತ ಇದ ಘಟಪ್ರಭಾ ನದಿ ನೀರ್ ಹರಿತೈತ್ರಿ. ಇಲ್ಲಿ ಒಂದು ಅಡ್ಡ ಸೇತುವೆ ಕೂಡ ಐತ್ರಿ. ಆದ್ರೆ ಈಗ ಯಾರನ್ನ ಬಿಡಂಗಿಲ್ರಿ, ಹಳೇದಾಗಿತ್ತ. 1885ರಾಗ ರೀ ಇಲ್ಲಿ ಪ್ರಥಮ ಬಾರಿಗೆ ವಿದ್ಯುತ್ ಉತ್ಪಾದನೆ ಮಾಡ್ಯಾರ್ರಿ. ಫಾಲ್ಸ್ ನೋಡ್ಕೊಂಡ್ರಿ ಅಲ್ಲೇ ಪಕ್ಕದಲ್ಲೇ ಮಹಾಲಿಂಗೇಶ್ವರ ದೇವಸ್ಥಾನ ಐತ್ರಿ. ದೇವ್ರ ದರ್ಶನ ಮಾಡ್ಕೊಂಡ ಮುಂದ ಗೋಕಾಕ್ ಫಾಲ್ಸ್ ಮುಗಿಸಿ ಗೊಡಚಿನಮಲ್ಕಿ ಜಲಾಶಯ ನೋಡಕ್ ಬಂದೀವ್ರಿ. ಗೊಡಚಿನಮಲ್ಕಿ ಜಲಾಶಯ ರೀ ಒಂದ್ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಗೋಕಾಕ್ ಫಾಲ್ಸ್ ಗಿಂತ ಜಾಸ್ತಿ ಜನ ಸೇರ್ಯಾರ್ರಿ. ಒನ್ ಡೇ ಟೂರ್ ಮಾಡಾಕ್ರಿ ಗೋಕಾಕ್ ಫಾಲ್ಸ್ ಮತ್ತು ಗೊಡಚಿನಮಲ್ಕಿ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದ್ರಿ. ಮತ್ ಮುಂದಿನ ವಿಡಿಯೋ ಒಳಗೆ ಸಿಗೋಣ ರೀ. ಧನ್ಯವಾದಗಳು.
ಏಕಾಂತವೇ ಆಲಾಪವು, ಏಕಾಂಗಿಯ ಸಲ್ಲಾಪವು. ಈ.